ಆದ್ಮೇಲೆ ಏನು ರೂಲ್ ನಂಬರ್, ಆ ರೂಲ್ ನಂಬರ್ ಪ್ರಕಾರ ಬನ್ನಿ. ಗಣಪತಿ ಬಪ್ಪ, ಜೈ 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 ಗಣಪತಿ, ಗಣಪತಿ ಬಪ್ಪ.
ಈ ದಿವಸ ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಪ್ರತಿ ವರ್ಷನೂ ಕೂಡ ಗೌರಿ ಗಣೇಶ ಹಬ್ಬಕ್ಕೆ ಗಣೇಶ ವಿತರಣೆ ಕಾರ್ಯಕ್ರಮನ ಪ್ರತಿ ವರ್ಷ ಏನ್ ಮಾಡ್ತಾ ಬಂದಿದ್ವಿ, ಇದೇ ರೀತಿ ಇವತ್ತು ಕೂಡ ಹದಿನಾರನೇ ವರ್ಷದ ಗೌರಿ ಗಣೇಶದ ಹಬ್ಬ ಕಾರ್ಯಕ್ರಮವನ್ನು ಪ್ರತಿ ತಾಲೂಕಿನ ಪ್ರತಿ ಗ್ರಾಮಗಳಿಗೆ ವಿತರಣೆ ಮಾಡುವಂತ ಕಾರ್ಯಕ್ರಮವನ್ನ ನಮ್ಮ ತಾಯಿ ಹೆಸರಿನಲ್ಲಿ ಚೆನ್ನಮ್ಮ ಚಾರಿಟಬಲ್ ಟ್ರಸ್ಟ್ ಅಂತ ಹೇಳಿ ಸಾಕಷ್ಟು ವರ್ಷಗಳ ಹಿಂದೆ ಆ, ಉದ್ಘಾಟನೆಯನ್ನ ಮಾಡಿ ಇವತ್ತು ಅವರ ಹೆಸರಲ್ಲಿ ಇದು ಸವಿ ನೆನಪು ಆಗ್ಲಿ ಅಂತೇಳಿ ಇವತ್ತು ಗೌರಿ ಗಣೇಶದ ಹಬ್ಬ ದಿನದಂದು ಪ್ರತಿ ತಾಲೂಕಿನ ನಗರಸಭೆ ವ್ಯಾಪ್ತಿಯ ಎಲ್ಲಾ ಗ್ರಾಮಗಳಿಗೂ ವಿತರಣೆ ಮಾಡುವಂತ ಕಾರ್ಯಕ್ರಮವನ್ನ ಇವತ್ತು ಮಾಡ್ತಾ ಇದ್ದೀವಿ. ನಾವು ಯಾವುದೇ ರಾಜಕೀಯ ಮುಂದಾಲೋಚನೆ ಇಟ್ಟು ಇವತ್ತು ನಾವು ಗಣೇಶ ವಿತರಣೆಯನ್ನ ಮಾಡ್ತಿಲ್ಲ. ನಿಮ್ಗೆಲ್ಲ ಗೊತ್ತಿರುವಂತದ್ದು. ನಾನು ಬಾಲ್ಯದಿಂದಲೂ ಕೂಡ ಪ್ರತಿ ವರ್ಷ ನಾನೇ ಗಣೇಶ ಏನ್ ಕೊಡ್ತಿದ್ದೆ ಅದನ್ನ ನಮ್ ತಾಲೂಕಲ್ಲಿ ಪ್ರತಿ ವರ್ಷ ವಿತರಣೆ ಮಾಡ್ಬೇಕು. ದೇವ್ರು ಎಲ್ಲಿವರೆಗೂ ಶಕ್ತಿ ಕೊಟ್ಟಿರ್ತಾನೆ. ರಾಜಕೀಯ ಹೊರತುಪಡಿಸಿ ಇವತ್ತು ಪಕ್ಷಾತೀತ ಗಣೇಶವನ್ನ ವಿತರಣೆ ಮಾಡುವಂತ ಕಾರ್ಯಕ್ರಮ ಮಾಡ್ತಾ ಬಂದೆ. ಮಾಧ್ಯಮ ಪತ್ರ ಮಾಧ್ಯಮ ಮತ್ತು ಪತ್ರಿಕೆ ಸ್ನೇಹಿತರು ಕೂಡ ನಿಮ್ಗೆಲ್ಲ ಗೊತ್ತಿದೆ, ಇಲ್ಲಿ ಯಾವುದೇ ರೀತಿಯಂತ ರಾಜಕಾರಣ ಇಲ್ಲ. ಮೊನ್ನೆ ಪತ್ರಿಕೆಯಲ್ಲಿ ನೋಡಿದೆ, ಎರಡೂ ಪಕ್ಷದವರಿಂದ ಇವತ್ತು ತಾಲೂಕಿನ ಗಣೇಶ ವ್ಯಾಪಾರಿಗಳಿಗೆ ತೊಂದರೆ ಆಗ್ತಾ ಇದೆ ಅಂತೇಳಿ ಇವತ್ತು ಮಾಧ್ಯಮ ಪತ್ರಿಕೆಯಲ್ಲಿ ಬಿತ್ತರಿಸಿರುವಂತ ನೋಡಿದ್ರೆ, ಮುಂದಿನ ದಿನಗಳಲ್ಲಿ ಲೋಕಲ್ ಅವ್ರಿಗೆ ಕೊಡ್ಲಿಕ್ಕೆ ಅವಕಾಶ ಮಾಡ್ತೀವಿ. ಮಾಮೂಲಿ ಪ್ರತಿ ವರ್ಷನೂ ಕೂಡ ಐನೂರ ಐವತ್ತು ಆರ್ನೂರವರೆಗೂ ವಿತರಣೆ ಮಾಡ್ತೀವಿ ಪ್ರತಿ ವರ್ಷನೂ ಕೂಡ. ಹದಿನಾರನೇ ವರ್ಷ ಇದು.